ನಮಸ್ಕಾರ, ನನ್ನ ಹೆಸರು Mehtab. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀಶೈಲ ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್. ನನ್ನ ತಂದೆಯ ಹೆಸರು ಶೌಕತ್ ಅಲಿ ಖಾನ್. ನನ್ನ ತಾಯಿಯ ಹೆಸರು ಜಿಗುನು. ನೆಕ್ಸ್ಟ್.
ಈಗ ಯಾವ ಯಾವ ಅವಾರ್ಡ್ ಬಂದಿದೆ ಈಗ?
ನನಗೆ ವರ್ಲ್ಡ್ ರೆಕಾರ್ಡ್ ಅವಾರ್ಡ್ ಬಂದಿದೆ.
ಯಾವ ಇದರಲ್ಲಿ, ಪ್ರತಿಭೆಯಲ್ಲಿ?
ಗಾಂಧಾರಿ ವಿದ್ಯೆಯಲ್ಲಿ.
ಎಲ್ಲಿ ಅವಾರ್ಡ್ ಕೊಟ್ಟಿದ್ದು?
ಬೆಂಗಳೂರು.
ಇದಕ್ಕೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಏನು ಕಾರಣ?
ನಮ್ಮ ಮಾತಾಜಿ ರೂಪಶ್ರೀ ಮ್ಯಾಮ್ ಮತ್ತು ನಮ್ಮ ಬ್ಯಾಚ್ ಗೋಸ್ಕರ ನನಗೆ ಅವಾರ್ಡ್ ಸಿಕ್ಕಿದೆ.
ಇದಕ್ಕೆ ಸಹಕರಿಸಿರೋರು ಯಾರ್ಯಾರು ಸಹಕರಿಸಿದ್ರು ನಿನಗೆ?
ನಮ್ಮ ಪೋಷಕರು ಮಂಜುಳಾ ಮೇಡಮ್ ಮತ್ತು ನಾಗೇಂದ್ರಪ್ಪ ಸರ್.
ನಿಮ್ಮ ಉತ್ತಮ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮುಂದೆ ಇನ್ನ ಏನ್ ಆಗ್ಬೇಕು, ಯಾವ್ಯಾವ ಅವಾರ್ಡ್ ಬರಬೇಕು ಅಂತ?
ಈ ತರಾನೇ ಪ್ರೋತ್ಸಾಹ ಕೊಟ್ಟರೆ ಇನ್ನ ಮುಂದೆ ಉರಿಯುತ್ತೇನೆ.
ಶ್ರೀಶೈಲ ಇಂಟರ್ನ್ಯಾಷನಲ್ ಶಾಲೆ, ಪಾವಗಡ. ಇಲ್ಲಿ Mehtab ಎಂಬ ವಿದ್ಯಾರ್ಥಿನಿ ಈ ಗಾಂಧಾರ ವಿದ್ಯೆಯಲ್ಲಿ ಬೆಂಗಳೂರಿನಲ್ಲಿ ನಡೆದಿರುವ ಸ್ಪರ್ಧೆಯಲ್ಲಿ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಶಾಲೆಯಲ್ಲಿ ಇಂತಹ ವಿದ್ಯಾರ್ಥಿ ಪ್ರತಿಭೆ ಇರ್ತಕ್ಕಂಥ ವಿದ್ಯಾರ್ಥಿ ನಮ್ಮಲ್ಲಿ ಸ್ಟಡಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಇದಕ್ಕೆಲ್ಲ ಕಾರಣ ಲಕ್ಷ್ಮೀ ಜಿ ವೆಂಕಟರಾಮಯ್ಯ ಮತ್ತು ಆಡಳಿತ ವರ್ಗದವರು ಸಹಕಾರ ಕೊಟ್ಟು ಇಂತಹ ವಿದ್ಯಾರ್ಥಿಗಳನ್ನು ಇಂತಹ ಒಂದು ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರು ಗಳಿಸೋದಕ್ಕೆ ಕಾರಣಕರ್ತರಾಗಿರ್ತಾರೆ. ಹಾಗಾಗಿ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಇಂತಹ ಮಕ್ಕಳು ಇನ್ನೂ ಅನೇಕ ಮಕ್ಕಳು ನಮ್ಮಲ್ಲಿ ಇರ್ಬೋದು. ಪ್ರತಿಭೆ ಅಂತಕ್ಕದ್ದು ಬಹಳ ಮುಖ್ಯ. ಆ ಪ್ರತಿಭೆಯನ್ನು ಹೊರತರಲು ನಮ್ಮ ಶಾಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೊರಹೊಮ್ಮಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಂಜುಳಾ ನಾಗಭೂಷಣ್ ಅಂತ, ಶ್ರೀಶೈಲ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾಂಶುಪಾಲೆ. ಈ ಶಾಲೆಯನ್ನ ಡಾಕ್ಟರ್ ವೆಂಕಟರಾಮಯ್ಯ ಸರ್ ಅವರು ನಡೆಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಎಒ ಸರ್ ಆದಂಥ ನಾಗೇಂದ್ರಪ್ಪ ಸರ್ ಅವರು. ಇಲ್ಲಿ ನಮ್ಮ ಶಾಲೆಯಲ್ಲಿ ತುಂಬಾ ಪ್ರತಿಭೆಗಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ Mehtab ಅನ್ನುವ ಮಗು 5ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಇವರ ತಂದೆ ತಾಯಿ ಸಹ ಆಕೆಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಾವಗಡದ ಬ್ರೈಟ್ ಫ್ಯೂಚರ್ ಸಂಸ್ಥೆಯಿಂದ ಒಂದು ಗಾಂಧರ್ವ ವಿದ್ಯೆ ಅಂತ ಹೇಳಿ ಒಂದು ಕೋರ್ಸ್ನ ಮಾಡಿದ್ರು. ಆ ಸಮಯದಲ್ಲಿ ಯಾವ್ಯಾವ ಮಕ್ಕಳಿಗೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಮಕ್ಕಳಿಗೆ ಪೋಷಕರಿಗೆ ಹೇಳ್ಬಿಟ್ಟು ನಾವು ಸೇರ್ಸೋರಲ್ಲಿ ಸೇರಿಸಿ ಅಂತ ಹೇಳಿದ್ವಿ. ಆ ಸಮಯದಲ್ಲಿ Mehtab ಅನ್ನೋ ಮಗುವಿನ ತಂದೆ ತಾಯಿ ಆಕೆಗೆ ತುಂಬಾ ಪ್ರೋತ್ಸಾಹ ಕೊಟ್ಟು ಆ ಒಂದು ಕೋರ್ಸ್ ಅನ್ನ ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಈ ಮಗು ಹಲವಾರು ಯಾವ ವಸ್ತುವನ್ನೇ ಆದರೂ ಆ ಮಗುವಿನ ಮುಂದೆ ಹಿಡಿದ್ರೆ ಇಂತಹ ವಸ್ತುವೇ ಅದು ಅಂತ ಹೇಳಿ ಅವಳು ಗುರುತಿಸ್ತಾಳೆ. ಹಾಗೆ ಬಣ್ಣಗಳನ್ನು ಸಹ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದು ಯಾವ ಬಣ್ಣ ಅಂತ ಹೇಳಿ ಗುರುತಿಸ್ತಾಳೆ. ಇದೇ ರೀತಿ ಯಾವುದೇ ಡ್ರಾಯಿಂಗ್ ಇದ್ರೂ ಸಹ ಗುರುತಿಸೋದು, ಈ ರೀತಿ ಎಲ್ಲ ಹಲವಾರು ಪರೀಕ್ಷೆಗಳಲ್ಲಿ ಆಕೆ ಗೆದ್ದು ಈ High Range Book of World Records ಅಲ್ಲಿ ಆಕೆ ದಾಖಲಾಗಿದ್ದಾಳೆ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ ಪಡುವ ವಿಷಯ. ಹಾಗಾಗಿ ನಮ್ಮ ಸಂಸ್ಥೆ ಪರವಾಗಿ ಮತ್ತು ಶಿಕ್ಷಕರು ಮತ್ತು ನಮ್ಮೆಲ್ಲರ ಪರವಾಗಿ ಆಕೆಗೆ ಮತ್ತೆ ಪೋಷಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವರ್ಲ್ಡ್ ರೆಕಾರ್ಡ್ಸ್ ನಲ್ಲಿ ಆಕೆ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಆಕೆ ವರ್ಲ್ಡ್ ರೆಕಾರ್ಡ್ಸ್ ಅಲ್ಲಿ ರೆಕಾರ್ಡ್ ಆಗಿದ್ದಾಳೆ. ಅದು ನಮ್ಮ ಸಂಸ್ಥೆಗೆ ತುಂಬಾ ಹೆಮ್ಮೆ ಕೊಡುವಂತಹ ವಿಷಯ. ಈ ನಿಟ್ಟಿನಲ್ಲಿ ಆ ಪೋಷಕರಿಗೆ ನಾನು ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ.
ನಮಸ್ಕಾರ. ನಮ್ಮ ಮಗು Mehtab high range of world ರೆಕಾರ್ಡಲ್ಲಿ participate ಮಾಡಿ ಅವ್ರು ಮೊಮೆಂಟೋ ಮತ್ತು ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಮೊದಲಿಗೆ ನಾವು ರೂಪಶ್ರೀ ಮಾತಾಜಿ ಎಂಬವರು ಗಾಂಧಾರಿ ವಿದ್ಯೆಯನ್ನು ಕಲಿಸಲು ಪಾವಗಡಕ್ಕೆ ಬಂದಿದ್ದರು. ನಮಗೆ ಅದು ಕಲಿಸಬೇಕೆಂಬ ಉತ್ಸಾಹದಿಂದ ನಾವು ಅಲ್ಲಿ ಮಗುನ ದಾಖಲಾತಿ ಮಾಡಿಸಿದ್ವಿ. ಅಲ್ಲಿ ಕೆಲವೊಂದು ವಾರಗಳ ತರಬೇತಿ ನೀಡಿದರು ಮತ್ತು ಹಲವಾರು ಪ್ರದರ್ಶನಗಳು ಸಹ ಅವರು ಕರ್ಕೊಂಡು ಹೋಗಿದ್ರು. ಜೊತೆಗೆ ಈಗ ಈ ಹೈ ರೇಂಜ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಪಾರ್ಟಿಸಿಪೇಟ್ ಮಾಡಲು ಅವರು ನಮಗೆ ಕರೆಯನ್ನು ಮಾಡಿದರು. ನಾವು ನಮ್ಮ ಮಗುವನ್ನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿ ಎಲ್ಲ ಇದು ಮಾಡಿದ್ವಿ. ಅವರು ಇವ್ರ ಟೀಮಿಂದ ಎಲ್ಲ ಅಚೀವ್ಮೆಂಟ್ ಆಯಿತು. ಅವರಿಗೆ ತುಂಬಾ ಚೆನ್ನಾಗಿ ಅನಿಸಿ ಮೊಮೆಂಟೊ ಮತ್ತು ಸರ್ಟಿಫಿಕೇಟನ್ನು ನೀಡಲಾಗಿದೆ. ಇದರಿಂದ ನಮಗೆ ತುಂಬಾ ಖುಷಿ ಆಗ್ತಿದೆ. ಪ್ರತಿಯೊಂದು ಮಗುನು ಈ ಥರನೇ ಬೆಳಿಬೇಕು, ಒಳ್ಳೆ ಹೆಸರನ್ನ ಮಾಡಬೇಕು ಅಂತ ಶುಭ ಹಾರೈಸ್ತೀವಿ. Thank you. ನಾವು ನಮ್ಗಿಂತ ಜಾಸ್ತಿ ಇವರ ಮಾತಾಜಿ ಅಂತ ಇವ್ರಿಗೆ ಯಾರು ತರಬೇತಿ ನೀಡ್ತಿದ್ರು ಅವರೇ ಜಾಸ್ತಿಯಾಗಿ ಹೇಳ್ತಿದ್ರು, ನಿಮ್ಮ ಮಗು ತುಂಬಾನೇ ಚೆನ್ನಾಗಿ ಐಡೆಂಟಿಫೈ ಮಾಡ್ತಾ ಇದ್ದಾಳೆ, ತುಂಬಾನೇ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ ಅದರಲ್ಲಿ, ಮತ್ತೆ ಬ್ಲೈಂಡ್ ಫೋಲ್ಡಲ್ಲಿ ಚೆನ್ನಾಗಿ ಕಲರ್ಸ್ ಐಡೆಂಟಿಫೈ ಮಾಡ್ತಾಳೆ ಅಂತ. ಅದರಿಂದ ನಮಗೂ ಒಂದು ಭರವಸೆ ಬಂತು.
ಮಾಡಿಸ್ಬೇಕು ಅಂತ.
ಟ್ರೈನಿಂಗ್ ಕಳಿಸಿದ್ರ?
ಹೌದು.
ಎಲ್ಲಿ?
ಇಲ್ಲೇ ಪಾವಗಡ ಬ್ರೈಟ್ ಫ್ಯೂಚರ್ ಅಲ್ಲಿ ಕೆಲವು ವಾರಗಳ ಟ್ರೈನಿಂಗ್ ನಡೀತಿತ್ತು. ಅದರಲ್ಲಿ ಅಡ್ಮಿಷನ್ ಮಾಡಿಸಿದ್ವಿ.